ಇಲ್ಲಿ ಅವಸ್ಥೆ ನೋಡಿ. ಆಗ ಹಿರಿಯರು ಮನೆಯಲ್ಲಿಲ್ಲದೆ ಯಾಕೋ ಒಂಥರ ಅನಿಸ್ತಾ ಇದೆ. ಹಿರಿಯರು ಮನೆಯಲ್ಲಿದ್ದರೆ ಅದೇನೋ ಒಂದು ಅಲಂಕಾರವಾಗಿತ್ತು. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗಿದ್ದು ಬ್ರೇಕ್ಫಾಸ್ಟಿಗೆ ತಿಂಡಿಯನ್ನು ರೆಡಿ ಮಾಡಿ ಇಟ್ಟಾಯಿತು. ಇವತ್ತು ಚಪಾತಿ ಮಾಡಿದೆ. ಹಾಗೆ ಆಮೇಲೆ ದನದ ಕೆಲಸ ಮಾಡಿದೆ. ಅಂದರೆ ಹಟ್ಟಿಯನ್ನು ಸೆಗಣಿಯನ್ನು ತೆಗೆದು ಹಟ್ಟಿಯನ್ನು ತೊಳೆದು ಹಾಲು ಕರೆದೆಲ್ಲ ಆಯಿತು. ಹಾಲನ್ನು ಕ್ಯಾನಲ್ಲಿ ತುಂಬಿಸಿ ರೆಡಿ ಮಾಡಿದ್ದೇನೆ. ಇನ್ನು ಡೈರಿಗೆ ಹೋಗಿ ಹಾಲನ್ನು ಹಾಕಿ ಬರಬೇಕು. ಇವತ್ತು ಎಲ್ಲ ಕೆಲಸ ನನಗೇನೆ, ಇವತ್ತು ಜಾನವರು ಇಲ್ಲ. ಹಾಗೆಯೇ ಇವತ್ತು ಮನೆಯಲ್ಲಿ ನಾನೊಬ್ಬಳೇ. ಗೊತ್ತಿಲ್ಲ ಇವತ್ತಿನ ದಿನ ಹೇಗೆ ಹೋಗ್ತದೆ ಅಂತೇಳಿ, ಯಾಕೆಂದರೆ ಮನೆಯಲ್ಲಿ ನಾನೊಬ್ಬಳೇ ಇದ್ದೇನೆ. ಮನ್ವಿತಾ ಬರುವ ತನಕ ತುಂಬಾ ಬೋರ್ ಆಗ್ಬೋದು, ಹಾಗೆ ಅತ್ತೆಯ ನೆನಪು ಕೂಡ ಅವಾಗವಾಗ ಬರ್ಬೋದು. ಹಾಗೆ ನಾನು ಒಬ್ಬಳೇ ಇದ್ದೇನೆ ಅಲ್ವಾ. ಹಾಗೆ ಜಾನ್ ಮತ್ತು ಜೀವಿತ ಅತ್ತಿಗೆಯವರನ್ನು ಬೆಳಗಾವಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆಂದರೆ ಅವರ ಮನೆಗೆ ಅವರನ್ನು ರೀಚ್ ಮಾಡಿ ಬರಬೇಕು. ಅವರ ಹೆಲ್ತ್ ಅಷ್ಟು ಒಳ್ಳೆಯದಿಲ್ಲದ ಕಾರಣ ಅವರನ್ನು ಗಾಡಿಯಲ್ಲಿ ಅವರ ಕಾನ್ವೆಂಟಿಗೆ ತಲುಪಿಸಿ ಮತ್ತೆ ಅವರು ವಾಪಸ್ ಬರ್ತಾರೆ. ಮನ್ವಿತಾ ಬ್ರೇಕ್ಫಾಸ್ಟ್ ಮಾಡಿ ಟಿಫಿನಿಗೆಲ್ಲ ಇಟ್ಕೊಂಡು ಹೋದ್ಲು. ಆಮೇಲೆ ನಾನು ಹಾಲು ಕರೆದು ಇವಾಗ ಹಾಲನ್ನೆಲ್ಲ ರೆಡಿ ಮಾಡಿದ್ದೇನೆ. ಇನ್ನು ಬೇಗನೆ ಡೈರಿಗೆ ಹೋಗಿ ಹಾಲು ಹಾಕಿ ಬರ್ತೇನೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಡೈರಿಗೆ ಹೋಗಿ ಹಾಲು ಹಾಕಿ ಬರ್ತೇನೆ. ನೋಡಿ, ಕ್ಯಾನಲ್ಲಿ ತುಂಬಿಸಿ ಆಗಿದೆ. ಇನ್ನು ಬೇಗನೆ ಹೋಗಿ ಬರ್ತೇನೆ. ಇವಾಗ ಡೈರಿಗೆ ಹೋಗಿ ಹಾಲಾಕಿ ಬಂದೆ. ಇನ್ನು ದನಕರುಗಳನ್ನು ಹೊರಗಡೆ ಕಟ್ಟಲಿಕ್ಕಿದೆ, ಹಾಗೆಯೇ ವೀಳ್ಯದೆಲೆ ಕೂಡ ಸ್ವಲ್ಪ ಕೊಯ್ಲಿಕ್ಕಿದೆ. ಮೊದಲಿಗೆ ಇವಾಗ ನಾನು ದನವನ್ನು ಹೊರಗಡೆ ಕಟ್ತೇನೆ, ಯಾಕೆಂದರೆ ಮಳೆ ಇಲ್ಲ. ಮಳೆ ಬಂದರೆ ಮತ್ತೆ ಕೊಂಡೋಗ್ಲಿಕ್ಕೆ ಕಷ್ಟ ಆಗ್ತದೆ. ಕರುಗಳನ್ನಾದರೆ ಮನೆ ಹತ್ರನೇ ಕಟ್ಬೋದು, ದನವನ್ನು ಕೆಳಗಡೆ ಕೊಂಡೋಗಿ ಕಟ್ಟಬೇಕಲ್ವ. ಹಾಗೆ ಇವಾಗ ಮಳೆ ಕಡಿಮೆ ಆಗಿದೆ. ಅಂದರೆ ನಿನ್ನೆಯಿಂದ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇತ್ತು, ಇವತ್ತು ಬೆಳಿಗ್ಗೆ ಕೂಡ ಸ್ವಲ್ಪ ಬಂತು. ಹಾಗೆ ಇವಾಗ ಮಳೆ ಇಲ್ಲ, ಹಾಗೆ ಬೇಗನೆ ಹೋಗಿ ಕಟ್ಟಿ ಬರ್ತೇನೆ. ಆಮೇಲೆ ಉಳಿದ ಕೆಲಸವನ್ನು ಮಾಡ್ತೇನೆ. ಈಗ ದನವನ್ನು ಕೊಂಡೋಗ್ತೇನೆ. ನೀರೆಲ್ಲ ಕುಡಿದು ಬಾಲ್ದಿಯನ್ನೆಲ್ಲ ಮಗುಚಿ ಹಾಕಿ ಆಗಿದೆ. ಹಾಗೆ ಇದಕ್ಕೆ ಕೂಡ ನೀರು ಕೊಟ್ಟಾಗಿದೆ ಚಿಂಟುವಿಗೆ. ಮಿಂಟುವನ್ನು ಹೊರಗಡೆ ಕಟ್ಟಿದ್ದೇನೆ, ಮತ್ತು ಸ್ವಲ್ಪ ನೀರು ಕೊಟ್ಟು ಬೇರೆ ಕಡೆ ಹೋಗಿ ಕಟ್ತೇನೆ. ಇವಾಗ ದನವನ್ನು ಮೊದಲಿಗೆ ಕೊಂಡೋಗ್ತೇನೆ. ನೋಡಿ, ಬರಲಿಕ್ಕೆ ಎಷ್ಟೊಂದು ಉದಾಸೀನ, ಎಳ್ಕೊಂಡು ಬರಬೇಕು, ಇಲ್ಲದ್ರೆ ಬರಲಿಕ್ಕೇ ಕೇಳುವುದಿಲ್ಲ. ತುಂಬ ನಿಧಾನವಾಗಿ ಬರೋದು ನೋಡಿ. ಹೋಗಲಿಕ್ಕೆ ಒಂದು ಎಷ್ಟು ಉದಾಸೀನ ನೋಡಿ. ಕೆಳಗಡೆ ಗದ್ದೆಗೆ ಕೊಂಡೋಗಬೇಕು ಆ ಕಡೆ. ದನವನ್ನು ನೋಡಿ ಇಲ್ಲಿ ಕಟ್ಟಿದೆ. ಇಲ್ಲಿ ಸ್ವಲ್ಪ ಹುಲ್ಲಿದೆ, ಮತ್ತು ಸ್ವಲ್ಪ ಒಂದು ಹನ್ನೊಂದು ಗಂಟೆಗೆ ಬಂದು ಚೇಂಜ್ ಮಾಡಿ ಕಟ್ತೇನೆ. ಹೋಗಾಚೆ ಹೋಗು, ತಿನ್ನದನ್ನು.
ಇವಾಗ ದನವನ್ನು ಕಟ್ಟಿ ನಾನು ಬಂದೆ. ಇನ್ನು ಇವಾಗ ಮಿಂಟುವಿಗೆ ಸ್ವಲ್ಪ ನೀರಿಡ್ತೇನೆ, ಯಾಕೆಂದರೆ ಬೆಳಿಗ್ಗೆನೇ ಹೊರಗಡೆ ಕಟ್ಟಿದ್ದೆ. ಮಿಂಟುಗೆ ನೀರಿಟ್ಟಾದಮೇಲೆ ಮತ್ತೆ ಎರಡನ್ನು ಮೇಲ್ಗಡೆ ಕೊಂಡೋಗಿ ಕಟ್ತೇನೆ. ನೋಡಿ, ನಾನು ಬೆಳಗ್ಗೆನೇ ಹೊರಗಡೆ ತಂದು ಕಟ್ಟಿದ್ದೆ. ಇಲ್ಲಿ ನೋಡಿ, ಒಂದು ಮರಕ್ಕೆ ಸುತ್ತು ಹಾಕಿ ಅಲ್ಲೇ ಮಲಗಿದೆ. ಬಾ, ನೋಡಿ ಎಷ್ಟು ಉದಾಸೀನ ನೋಡಿ ಬರಲಿಕ್ಕೆ. ಇವತ್ತು ಇಲ್ಲಿ ಕಟ್ತೇನೆ, ಮತ್ತು ಚಿಂಟುವನ್ನು ಕೆಳಗಡೆ ಕಟ್ತೇನೆ. ಮಿಂಟುವನ್ನು ಕಟ್ಟಿ ಆಯಿತು. ಇನ್ನು ಚಿಂಟುವನ್ನು ಬೇಗನೆ ತರಬೇಕು, ಬೊಬ್ಬೆ ಹಾಕ್ತಾ ಇದೆ. ದನವನ್ನು ಮೊದಲು ಕಟ್ಟಿದೆ ಅಲ್ವಾ, ಹಾಗೆ ಚಿಂಟು ಬೊಬ್ಬೆ ಹಾಕ್ತಾ ಇದೆ ನೋಡಿ, ನಿಮಗೆ ಕೇಳಿಸ್ತಿರ್ಬೋದು. ಹಾಗೆ ಅದನ್ನು ಇವಾಗ ಬೇಗನೆ ತರ್ತೇನೆ. ನೋಡಿ ಇಲ್ಲಿ ಇವಾಗ ಬೊಬ್ಬೆ ಹಾಕೋದು, ನಾಲ್ಕು ಬಿಡುವಂತ ಆಗೋದು, ಅಷ್ಟು ಬೊಬ್ಬೆ ಹಾಕ್ತದೆ ಒಮ್ಮೊಮ್ಮೆ. ಜಗು ಹ್ಞೂ ನೋಡಿ ಇವಾಗ ಚಿಂಟು ಎಳ್ಕೊಂಡೇ ಹೋಗ್ತದೆ, ಯಾವ ಕಡೆ ಹೋಗ್ತದೆ ನೋಡಬೇಕು. ಮಿಂಟುವನ್ನು ಮೇಲ್ಗಡೆ ಕೊಂದಿ ಕೊಂಡೋಗಿದ್ದೇನೆ, ಇದು ಕೆಳಗಡೆ ಹೋಗ್ತದಾ ಮೇಲ್ಗಡೆ ಹೋಗ್ತದಾ ನೋಡಬೇಕು ಇವಾಗ. ಗೊತ್ತಾಯಿತು ಮೇಲ್ಗಡೆ ಕೊಂಡೋಗಿದ್ದೇನೆ ಅಂತೇಳಿ. ಹಾಗೆ ಇವಾಗ ಹೋಗ್ತಾ ಇದೆ ನೋಡಿ. ಮಿಂಟು ಕೂಗುದು ಕೇಳಿಸಿತು, ಹಾಗೆ ಚಿಂಟು ಇವಾಗ ಓಡುದು. ಅಲ್ಲಿ ಇಲ್ಲಿ ನೋಡ್ತಾ ಬಂತು, ಅಲ್ಲಿಂದ ಇಲ್ಲಿ ತನಕ. ಇವಾಗ ಮಿಂಟು ಒಮ್ಮೆ ಕೂಗಿತಲ್ವ, ಹಾಗೆ ಇವಾಗ ಚಿಂಟು ಓಡುದು. ಹೀಗೆ ನಮ್ಮ ಎದುರಿನಿಂದ ಕರುಗಳು ಹೋದರೆ ನಮಗೆ ಕೊಂಡೋಗ್ಲಿಕ್ಕೆ ಅಷ್ಟು ಕಷ್ಟ ಆಗೋದಿಲ್ಲ, ಬಾರದಿದ್ದರೆ ಎಳ್ಕೊಂಡೇ ಹೋಗಬೇಕಾಗ್ತದೆ. ನೋಡಿ ಚಿಂಟುವನ್ನು ಇಲ್ಲಿ ಕಟ್ಟಿದೆ. ತುಂಬ ದಿವಸ ಆಯಿತು ಇಲ್ಲಿ ಕಡೆ ತರದೆ, ಹಾಗೆ ಇವತ್ತು ಇಲ್ಲಿ ತಂದೆ. ಹಾಗೆ ಮಿಂಟು ಅಲ್ಲಿದೆ. ಹಾಗೆ ಚಿಂಟು ಮತ್ತು ಮಿಂಟುವನ್ನು ಕಟ್ಟಿ ಆಯಿತು. ಇನ್ನು ಹಟ್ಟಿಯನ್ನು ಒಂದು ತೊಳಿಬೇಕು. ಹಟ್ಟಿಯನ್ನು ತೊಳೆದಾದ ಮೇಲೆ ಮತ್ತೆ ವೀಳ್ಯದೆಲೆನೆಲ್ಲ ಕೊಯ್ಬೇಕು. ನೋಡಿ ಮಿಂಟು ಇವಾಗ ಮೇಯ್ತಾ ಇದೆ.
ನೋಡಿ, ಸ್ವಲ್ಪ ವೀಳ್ಯದೆಲೆ ಕೊಯ್ದೆ, ಜಾಸ್ತಿ ಕೊಯ್ಲಿಲ್ಲ. ಇವಾಗ ಅಷ್ಟು ಬೆಳೆಯಲು ಕೂಡ ಇಲ್ಲ, ಸ್ವಲ್ಪ ಎಳತಿದೆ, ಹಾಗಾಗಿ ಸ್ವಲ್ಪ ಹೆಕ್ಕಿ ಹೆಕ್ಕಿ ಕೊಯ್ದೆ. ಏನಿದನ್ನು ಕವಲೆ ಕಟ್ಟಬೇಕು, ಅದಕ್ಕಿಂತ ಮೊದಲು ನಾಯಿಗಳನ್ನು ಹೊರಗಡೆ ಬಿಡಬೇಕು. ಬೇಗ ಹೋಗಿ ಬಾ. ನೋಡಿ, ಜೂಲಿ ಇವಾಗ ಕಾಯ್ತಾ ಇದೆ, ಆದರೆ ಅದನ್ನು ಬಿಡಲಿಕ್ಕಿಲ್ಲ, ಅದನ್ನು ಸಂಕಲೆಯಲ್ಲಿ ಕಟ್ಟಿ ಹಾಕೋದು. ನೋಡಿ, ಜೂಲಿಯನ್ನು ಇಲ್ಲಿ ಹಾಕಿ ಕಟ್ಟಿ ಹಾಕಿದೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಗೂಡಲ್ಲಿ ಹಾಕೋದು. ಇವಾಗ ಕೆಲವೆಲ್ಲ ಕೆಲಸ ಆಗ್ತಾ ಬಂತು, ಹಾಗೆ ಮೋಡ ಕೂಡ ಆಗಿದೆ. ಅದಕ್ಕಾಗಿ ನಾನು ಬೇಗನೆ ವೀಳ್ಯದೆಲೆಯನ್ನು ಕೊಯ್ದೆ. ಇನ್ನು ಹಟ್ಟಿಯನ್ನು ಕೂಡ ತೊಳಿಲಿಕ್ಕೆ ಇದೆ, ಅದನ್ನು ಮತ್ತೆ ತೊಳಿತೇನೆ. ಯಾಕೆಂದರೆ ಇವಾಗ ವೀಳ್ಯದೆಲೆಯನ್ನು ಕೊಯ್ದಾಗಿದೆ, ಅದನ್ನು ಕವಲೆ ಮಾಡಿ ಕಟ್ ಆಮೇಲೆ ಹಟ್ಟಿಯನ್ನು ತೊಳಿತೇನೆ. ಅಷ್ಟಾಗುವಾಗ ಬಟ್ಟೆ ಕೂಡ ಒಣ ಹಾಕಲಿಕ್ಕಿದೆ. ಅಷ್ಟೆಲ್ಲ ಕೆಲಸ ಇವಾಗ ಬೆಳಗ್ಗೆ ಆಗಬೇಕು. ಆದರೆ ಇವತ್ತು ಅಡುಗೆ ಮಾಡಲಿಕ್ಕಿಲ್ಲ, ನಿನ್ನೆ ಮಾಡಿದ್ದೇ ಇದೆ, ನಿನ್ನೆ ಸಾಯಂಕಾಲ ಮಾಡಿದ್ದೆ ಅದೇ ಇದೆ, ಸಾಕು. ನಾನು ಒಬ್ಬಳೇ ಅಲ್ವಾ ಮಧ್ಯಾಹ್ನಕ್ಕೆ, ಸಾಯಂಕಾಲಕ್ಕೆ ಮನ್ವಿತಾ ಬರ್ತಾಳೆ, ಮತ್ತು ಅವರು ಜಾನ್ ಮತ್ತು ಜೀವಿತ ಬರುವಾಗ ಲೇಟ್ ಆಗ್ಬೋದು. ಹಾಗಾಗಿ ಇವತ್ತು ಅಡ್ಜಸ್ಟ್ ಮಾಡೋದು, ನಿನ್ನೆ ಮಾಡಿದರಲ್ಲೇ ಇವತ್ತು ಅಡ್ಜಸ್ಟ್ ಮಾಡ್ತೇನೆ. ಇವಾಗ ಬೇಗನೆ ವೀಳ್ಯದೆಲೆಯನ್ನು ಕವಡೆ ಮಾಡಿ ಕಟ್ಟಿಡ್ತೇನೆ. ಆಮೇಲೆ ನನಗೆ ಸ್ವಲ್ಪ ಹೊರಗಡೆನೂ ಹೋಗಲಿಕ್ಕಿದೆ, ಹಾಗೆ ಹೋಗುವಾಗ ವೀಳ್ಯದೆಲೆಯನ್ನು ಕೊಟ್ಟು ಅಲ್ಲಿಗೆ ಹೋಗ್ತೇನೆ. ವೀಳ್ಯದೆಲೆಯನ್ನು ಕಟ್ಟಿ ಆಯಿತು. ಇಲ್ಲಿ ಎರಡೂವರೆ ಸೂಡಿ ದೊಡ್ಡದಿದೆ, ಹಾಗೆಯೇ ಎರಡು ಸೂಡಿ ಚಿಕ್ಕದಿದೆ. ಈಗ ಇದನ್ನು ಕಟ್ಟಲಿಕ್ಕೆ ನಾನು ಎಲೆಯನ್ನು ತರ್ತೇನೆ. ಇವಾಗ ವೀಳ್ಯದೆಲೆಯನ್ನು ಕಟ್ಟಿ ಆಯಿತು ನೋಡಿ, ಈ ಥರ ಕಟ್ಟಿದೆ. ಅಂದರೆ ಸ್ವಲ್ಪ ಕೊಯ್ದದಲ್ವ, ಎರಡು ಎರಡೂವರೆ ಸೂಡಿ ದೊಡ್ಡ ಎಲೆ ಹಾಗೂ ಎರಡು ಸೂಡಿ ಚಿಕ್ಕ ಎಲೆ.
ಈಗ ಮತ್ತೆ ನನಗೆ ಹೊರಗಡೆ ಹೋಗಲಿಕ್ಕಿದೆ ಅಲ್ವಾ, ಆವಾಗಲೇ ನಾನು ಕೊಂಡೋಗಿ ಕೊಡೋದು. ಈಗ ಇಲ್ಲದಿದ್ದರೆ ಇವಾಗ ಹೋಗಿ ಬರುವಾಗ ಟೈಮ್ ವೇಸ್ಟ್ ಆಗ್ತದೆ. ಹಾಗೆ ಇವಾಗ ಬೇಗನೆ ಬಟ್ಟೆಯನ್ನು ಒಣ ಹಾಕ್ತೇನೆ. ಬಿಸಿಲು ಇದೆ, ಹಾಗೆಯೇ ಮೋಡ ಕೂಡ ಆಗ್ತಾ ಇದೆ. ನೋಡಬೇಕು, ಹೊರಗಡೆ ಹಾಕಿ ಹಾಕಿದರೆ ಹೊರಗಡೆ ನಾನು ಹೋಗಿ ಬರುವಾಗ ಕಷ್ಟ ಆಗ್ತದೆ, ಮಳೆ ಬಂದರೆ ಒದ್ದೆ ಆಗ್ತದೆ. ನೋಡಿ, ಹಟ್ಟಿ ತೊಳೆಯುವ ಕೆಲಸ ಹಾಗೇನೆ ಬಾಕಿ ಇದೆ, ಅದನ್ನು ಇವಾಗ ಬೇಗನೆ ತೊಳಿತೇನೆ. ಹಾಲು ಕರೀಲಿಕ್ಕೋಸ್ಕರ ಸ್ವಲ್ಪ ನಾನು ನೀರು ಹಾಕಿ ತೊಳೆದಿದ್ದೆ, ಮತ್ತು ಇಡೀ ಹಟ್ಟಿಯನ್ನು ತೊಳೆದಿರಲಿಲ್ಲ. ಇವಾಗ ಬೇಗನೆ ತೊಳಿತೇನೆ. ಒಂದೊಂದೇ ಕೆಲಸ ಮಾಡ್ತಾ ಇದ್ದ ಹಾಗೆ ಗಂಟೆ ಇವಾಗ ಒಂಬತ್ತು ಕಾಲಾಯಿತು. ಇನ್ನು ಬೇಗನೆ ಬಟ್ಟೆಯನ್ನು ಒಣ ಹಾಕಿ ಮತ್ತೆ ನನಗೆ ಹೊರಟು ಹೋಗಬೇಕು. ಹಾಗೆ ಹೋಗಿ ಸ್ವಲ್ಪ ನನಗೆ ಕೆಲಸ ಇದೆ, ಆ ಕೆಲಸವನ್ನು ಮುಗಿಸ್ಕೊಂಡು ಬರ್ತೇನೆ. ಬೆಳಗಿನ ಎಲ್ಲ ಕೆಲಸ ಕೂಡ ಆಯಿತು. ಹಾಗೆ ಇನ್ನು ಬೇಗನೆ ಹೊರಡ್ತೇನೆ. ಹೊರಟು ಹೊರಗಡೆ ಹೋಗಿ ಬೇಗನೆ ಬರ್ತೇನೆ. ನಾನಿವಾಗ ಹೊರಟು ರೆಡಿಯಾದೆ. ವೀಡಿಯೋದೆಲ್ಲನೂ ಕೊಡ್ತೇನೆ. ಅಲ್ಲಿಂದ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿ ಬೇಗನೆ ಆ ಕೆಲಸವನ್ನು ಮುಗಿಸ್ಕೊಂಡು ಬರ್ತೇನೆ. ಇವಾಗ ನಾನು ಹೊರಗಡೆ ಹೋಗಿ ಬಂದೆ. ಒಂಬತ್ತುವರೆಗೆ ಇಲ್ಲಿಂದ ಹೋಗಿದ್ದೆ. ಇವಾಗ ಮನೆಗೆ ವಾಪಸ್ ಬರುವಾಗ ಹನ್ನೊಂದು ಗಂಟೆ ಆಗಿದೆ. ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ಬಂದೆ. ಹಾಗೆ ಬಟ್ಟೆ ನಾನು ಒಣ ಹಾಕಿ ಹೋಗಿದ್ದೆ. ಆದರೆ ಅದರ ಮಧ್ಯದಲ್ಲಿ ಇಲ್ಲಿ ಮಾತ್ರ ಸ್ವಲ್ಪ ಮಳೆ ಬಂದಿದೆ. ಆದರೆ ನಾನು ಹೋದ ಕಡೆ ಎಲ್ಲ ಮಳೆನೇ ಇರಲಿಲ್ಲ. ಇಲ್ಲಿ ಸ್ವಲ್ಪ ಮಳೆ ಬಂದು ಬಟ್ಟೆ ಒದ್ದೆ ಆಗಿದೆ. ಹಾಗೆ ಮಳೆ ಬಂದು ನಿಂತು ಹೋಗಿರುವಾಗ ಮತ್ತೆ ಬಿಸಿಲು ಬಿದ್ದಿದೆ. ಇನ್ನು ಅಲ್ಲೇ ಚೆನ್ನಾಗಿ ಒಣಗಬೇಕು, ಯಾಕಂದರೆ ಒಮ್ಮೆ ಒದ್ದೆ ಆಯ್ತಲ್ವಾ, ಸ್ವಲ್ಪ ಒಣಗಿತ್ತು ಬಟ್ಟೆ. ಮತ್ತು ನಾನಿಲ್ಲದ ಕಾರಣ ಮಳೆ ಬಂದು ಬಟ್ಟೆ ಒದ್ದೆ ಆಗಿದೆ. ಪರವಾಗಿಲ್ಲ, ಸಾಯ ಸಾಯಂಕಾಲದೊಳಗೆ ಒಣಗ್ತದೆ. ಇನ್ನು ನನಗೆ ಇವಾಗ ಸ್ವಲ್ಪ ಫಿಟ್ಟಿಂಗ್ ಮಾಡಲಿಕ್ಕಿದೆ ಡ್ರೆಸ್ಸಸ್, ಅದನ್ನು ಇವಾಗ ಮಾಡ್ತೇನೆ. ಮನೆಯಲ್ಲಿ ಯಾರೂ ಇಲ್ಲ, ಹಾಗೆ ತುಂಬಾ ಬೋರ್ ಕೂಡ ಆಗ್ತದೆ. ಮತ್ತು ಏನು ಮಾಡೋದು, ಆ ಕೆಲಸವನ್ನಾದರೂ ಕಂಪ್ಲೀಟ್ ಮಾಡೋಣ ಅಂತೇಳಿ ಸ್ವಲ್ಪ ಇವಾಗ ಎಲ್ಲ ಫಿಟ್ಟಿಂಗ್ ಇರೋದೆಲ್ಲ ಫಿಟ್ಟಿಂಗ್ ಮಾಡ್ತೇನೆ. ಅದೇ ರೀತಿ ಕೆಲವೆಲ್ಲ ಸ್ಟಿಚಸ್ ಬಿಟ್ಟದ್ದು ಡ್ರೆಸ್ಸಸ್ ಎಲ್ಲ ಇದೆ, ಅದನ್ನೆಲ್ಲ ನಾನು ಇವಾಗ ಮಾಡ್ತೇನೆ. ಯಾಕೆಂದರೆ ಬೇರೆ ಏನೂ ಕೆಲಸ ಇವಾಗ ಮಾಡಲಿಕ್ಕಿಲ್ಲ, ಮೊಬೈಲೇ ನೋಡ್ತಾ ಕೂತ್ಕೊಳ್ಳೋದು ಯಾಕೆ ಅಂತೇಳಿ.
ಸ್ಟಿಚಿಂಗ್ ಕೆಲಸವನ್ನು ಮಾಡ್ತೇನೆ. ಮತ್ತು ಒಂದು ಹನ್ನೆರಡು ಗಂಟೆ ಹೊತ್ತಿಗೆ ನಾನು ದನಕರುಗಳನ್ನು ನೋಡಿ ಬರ್ತೇನೆ. ಇವಾಗ ಗಂಟೆ ಹನ್ನೆರಡಾಯಿತು. ಕರುಗಳನ್ನು ಕಟ್ಟಿದಲ್ಲಿಗೆ ಹೋಗಿ ಬರ್ತೇನೆ. ಕರುಗಳು ಏನು ಮಾಡ್ತವೆ ಅಂತ ನೋಡ್ಕೊಂಡು ಬರಬೇಕು. ಸಿಕ್ಕಾಕೊಂಡಿದ್ದ ಅಥವಾ ಮೇಯ್ತಾ ಇದೆಯಾ ಅಂತ ನೋಡ್ಕೊಂಡು ಬರ್ತೇನೆ. ಬನ್ನಿ ಇವಾಗ ಹೋಗೋಣ. ನೋಡಿ, ನಾನು ನಿಮಗೆ ಇಲ್ಲಿ ಗೆಣಸು ನೆಟ್ಟಿದ್ದೆ ಅಂತ ಹೇಳಿ ತೋರಿಸಿದ್ದೆ. ಇವತ್ತು ಬೆಳಗ್ಗೆ ಬಂದು ನೋಡುವಾಗ ಇಲ್ಲಿ ಅವಸ್ಥೆ ನೋಡಿ. ಹಂದಿ ಬಂದಿದೆ ಕಾಣಬೇಕು. ಹಂದಿ ಬಂದು ನೋಡಿ ಎಲ್ಲವನ್ನು ಅಗೆದು ಹಾಕಿದೆ. ನೋಡುವಾಗಲೇ ನನಗೆ ಶಾಕ್, ಯಾರಪ್ಪ ಈ ಥರ ಮಾಡಿದ್ದು ಅಂತೇಳಿ. ನೋಡಿ ಯಾವ ಥರ ಮಾಡಿದೆ ನೋಡಿ ಇದನ್ನು. ಶೇ, ನಾವು ಇಷ್ಟು ಕಷ್ಟಪಟ್ಟು ನೆಟ್ಟೆಲ್ಲ ಬೆಳೆಸಿದ್ದೆವು. ಅದಕ್ಕೆ ನಿನ್ನೆ ನಾನು ಹೇಳಿದ್ದೆ ಅದಕ್ಕೆ ಹುಳ ಬಿದ್ದಿದೆ ಅಂತೇಳಿ, ರೋಗ ಬಂದಿದೆ ಅಂತೇಳಿ. ಇವತ್ತು ನೋಡುವಾಗ ನೋಡಿ ಈ ಥರ ಆಗಿದೆ. ಶೇ, ಯಾವ ಅವಸ್ಥೆ ಮಾಡಿ ಹಾಕಿದೆ ನೋಡಿ. ನೋಡಿ ಅದರ ಒಂದೊಂದು ಸ್ಟೆಪ್ಸ್ ನೋಡಿ, ಅಂದರೆ ಇಲ್ಲಿ ಕೂಡ ಅದು ಅಗೆದಿದೆ ನೋಡಿ. ಒಂದೊಂದು ಸ್ಟೆಪ್ಸ್ ನೋಡಿ ಯಾವ ಥರ ಇದೆ ಅಂತೇಳಿ ನೋಡಿ. ಶೇ, ಎಷ್ಟು ಚೆನ್ನಾಗಿ ಬಂದಿತ್ತು. ಹುಳ ಬಿದ್ದಿದ್ದಾದರೂ ಅದಕ್ಕೆ ನಾವು ಸ್ಪ್ರೇ ಮಾಡಿ ಸರಿ ಮಾಡೋದು ಅಂತ ಅಂದ್ಕೊಂಡಿದ್ದೆವು. ಇವತ್ತು ನೋಡುವಾಗ ನೋಡಿ, ಅಯ್ಯೋ ಈ ಥರ ಆಯ್ತಲ್ವಾ. ಇನ್ನು ಒಂದೆರಡು ತಿಂಗಳಲ್ಲಿ ನಮಗೆ ಗೆಣಸು ಸಿಕ್ತಿತ್ತು. ನೋಡಿ ಬೇರೆಲ್ಲ ಚೆನ್ನಾಗಿ ಬಂದಿತ್ತು. ಹಳ್ಳಿಯಲ್ಲಿದ್ದು ಈ ಥರದ ಕೃಷಿ ಕೆಲಸ ಎಲ್ಲ ಮಾಡ್ತೇವೆ. ಆದರೆ ಈ ಥರದ ಕಾಡು ಪ್ರಾಣಿಗಳು ಬಂದು ಇದನ್ನು ಹಾಳು ಮಾಡಿದರೆ ನಮಗೆಲ್ಲ ಎಷ್ಟು ಬೇಜಾರಲ್ವಾ. ನಾವು ಕಷ್ಟಪಟ್ಟು ಮಾಡೋದು, ಅದು ಕೂಡ ಸ್ವಲ್ಪ ಸಾಕು ಅಂತೇಳಿ ಸ್ವಲ್ಪ ನೆಟ್ಟದ್ದು, ಅದು ಅದನ್ನೆಲ್ಲ ಹಾಳು ಮಾಡಿ ಹಾಕಿದೆ. ಇವಾಗ ಜಾನವರಿಲ್ಲ. ಜಾನವರು ಬಂದಮೇಲೆ ಅವರಿಗಂತೂ ತುಂಬಾ ಬೇಜಾರಾಗ್ಬೋದು. ಯಾಕೆಂದರೆ ಅವರಷ್ಟು ಕಷ್ಟಪಟ್ಟು ಅದನ್ನು ಅಗೆದು ಅದನ್ನು ನೆಟ್ಟು ಇಷ್ಟು ಅದಕ್ಕೆ ಗೊಬ್ಬರ ಎಲ್ಲ ಹಾಕಿ ಇಷ್ಟು ಚೆನ್ನಾಗಿ ಬೆಳೆಸಿದರು. ಇವಾಗ ನೋಡಿ ಹೇಗಾಯಿತು ಅಂತೇಳಿ. ಹಂದಿಗಳ ಹಿಂಡೆ ಬಂದಿರ್ಬೋದು, ಹಾಗಾಗಿ ಈ ಥರ ಮಾಡಿದೆ. ಒಂದು ಹಂದಿ ಬಂದರೆ ಅಷ್ಟು ಮಾಡಿಕೆ ಮಾಡಲಿಕ್ಕಿಲ್ಲ. ಈ ಕಡೆ ಎಲ್ಲ ಅದರದ್ದು ಸ್ಟೆಪ್ಸ್ ಕಾಣ್ತಾ ಇದೆ ನಡ್ಕೊಂಡು ಹೋದದ್ದು. ಅಂದರೆ ಮಳೆ ಅಲ್ವಾ, ಮಣ್ಣು ಸಾಫ್ಟಾಗಿರ್ತದೆ. ಹಾಗೆಯೇ ಬಹುಶಃ ದೊಡ್ಡ ಹಂದಿ ಬಂದಿದೆ ಕಾಣಬೇಕು. ಎಷ್ಟು ಅಡಿಮೇಲು ಮಾಡಿ ಹಾಕಬೇಕಿದ್ರೆ ದೊಡ್ಡ ಹಂದಿನೇ ಬಂದಿರ್ಬೋದು. ಬೇರೆ ಮುಳ್ಳು ಹಂದಿ ಆದರೆ ಅಷ್ಟು ಹಾಳು ಮಾಡಿ ಹಾಕಲಿಕ್ಕಿಲ್ಲ, ಸ್ವಲ್ಪ ಅಗೆದು ಹೋಗ್ಬೋದು. ಇದು ದೊಡ್ಡ ಹಂದಿಯೇ ಬಂದಿದೆ ಕಾಣಬೇಕು, ಕಾಡು ಹಂದಿ. ಇನ್ನು ನಾವು ಬೇರೆ ಏನಾದರೂ ತರಕಾರಿ ಮಾಡಿದರೆ ಅದೇ ಥರ ಹಾಳು ಮಾಡಿದರೆ ಎಷ್ಟು ಬೇಜಾರಲ್ವಾ. ಹಾಗೆ ಇವಾಗ ಜಾನವರು ನೋಡಿದರೆ ತುಂಬಾ ಬೇಜಾರಾಗ್ಬೋದು ಅವರಿಗೆ. ಬನ್ನಿ ಇವಾಗ ಕರುಗಳಿರುವ ಕಡೆ ಹೋಗೋಣ. ಮಿಂಟು ಮಿಂಟು ಮಿಂಟು, ಬಿಸಿಲು ಬಂದಿದೆ ಅಂತೇಳಿ ಪೊದೆಯ ಒಳಗೆ ಅಡಗಿ ಕೂತಿದೆ ನೋಡಿ. ಆಯ್ತಾ ತಿಂದು? ತಿಂದಾಯ್ತಾ? ಒಂದು ಏನು ಮಾಡ್ತದೆ ಅಂತೇಳಿ ನೋಡೋಣ.
ನೋಡಿ, ಅದು ಕೂಡ ಇಲ್ಲೇ ನಿಂತ್ಕೊಂಡಿದೆ. ಹೊಟ್ಟೆ ತುಂಬಿದೆ ಕಾಣಬೇಕು. ಒಳ್ಳೆ ಹುಲ್ಲಿತ್ತು, ಹಾಗೆ ಚೆನ್ನಾಗಿ ತಿಂದಿದೆ ನೋಡಿ. ಚಿಂಟು ಸಲೆಂಕ ಅವನು ಸಲೆ ಹಾಂ ಸ್ವಲ್ಪ ಚೇಂಜ್ ಮಾಡಿ ಕಟ್ತೇನೆ. ಈ ತನಕ ಬಂದಿದ್ದೇನೆ ಅಲ್ವಾ, ಸ್ವಲ್ಪ ಚೇಂಜ್ ಮಾಡಿ ಕಟ್ಟಿ ಹೋಗ್ತೇನೆ. ಮತ್ತೆ ಸಾಯಂಕಾಲ ಬಂದು ಮನೆಗೆ ಕರ್ಕೊಂಡು ಹೋಗೋದು. ಮಿಂಟುವನ್ನು ಸ್ವಲ್ಪ ಈ ಕಡೆ ಕಟ್ಟಿದೆ, ಇನ್ನು ಚಿಂಟುವನ್ನು ಇನ್ನೊಂದು ಕಡೆ ಕಟ್ಟಬೇಕು. ಚಿಂಟು ಮತ್ತು ಮಿಂಟುವನ್ನು ಚೇಂಜ್ ಮಾಡಿ ಕಟ್ಟಿ ಆಯಿತು. ಎರಡು ಕರುಗಳನ್ನು ಕೂಡ ಇವಾಗ ಚೇಂಜ್ ಮಾಡಿ ಕಟ್ಟಿ ಆಯಿತು. ಇನ್ನು ದನವನ್ನು ಕಟ್ಟಿದಲ್ಲಿಗೆ ಹೋಗಬೇಕು. ಬೆಳಗ್ಗೆ ಹೋಗಿ ಕಟ್ಟಿ ಬಂದದ ಮೇಲೆ ಹೋಗಲಿಲ್ಲ, ಇವಾಗ ಹೋಗಿ ನೋಡಿಕೊಂಡು ಬರ್ತೇನೆ ಬೇಗನೆ. ದನ ಮೇಯ್ತಾ ಉಂಟು, ಇನ್ನು ಸ್ವಲ್ಪ ಚೇಂಜ್ ಮಾಡಿ ಕಟ್ತೇನೆ. ದನವನ್ನು ಕೂಡ ನಾನಿವಾಗ ಚೇಂಜ್ ಮಾಡಿ ಕಟ್ಟಿದೆ. ಮತ್ತು ನೋಡಿ, ಹಕ್ಕಿ ಮರಿಗಳು ಹಾರಿ ಹೋಗಿವೆ, ಗೂಡು ಖಾಲಿಯಾಗಿದೆ. ಸಣ್ಣ ಗೂಡಲ್ಲಿ ನೋಡಿ ಮೂರು ಹಕ್ಕಿ ಮರಿಗಳಿತ್ತು. ಈಗ ಗಂಟೆ ಮೂರಾಗ್ತಾ ಬಂತು. ಇನ್ನು ದನವನ್ನು ತರಬೇಕು. ದನವನ್ನು ತಂದು ಅದಕ್ಕೆ ನೀರೆಲ್ಲ ಇಡಬೇಕು. ಆಮೇಲೆ ನಾಲ್ಕು ಗಂಟೆಗೆ ಹಾಲು ಕರೀಲಿಕ್ಕಿದೆ. ಸಾಯಂಕಾಲ ಐದು ಗಂಟೆಯ ನಂತರ ಕರುಗಳನ್ನು ತರ್ತೇನೆ. ಹಾಗೆ ಇವಾಗ ಬೇಗನೆ ಹೋಗಿ ದನವನ್ನು ತರ್ತೇನೆ. ನೋಡಿ, ಇವಾಗ ಗದ್ದೆಗೆ ಹೋಗಿ ದನವನ್ನು ತಂದೆ. ತಂದು ಇವಾಗ ನೀರಿಡ್ತೇನೆ ಅದಕ್ಕೆ. ಕುಡಿ ನೀರು. ದನವನ್ನು ತಂದು ಹಟ್ಟಿಯಲ್ಲಿ ಕಟ್ಟಿ ಆಯಿತು. ಇನ್ನು ಹಾಲು ಕರೀಲಿಕ್ಕೆ ಇನ್ನೂ ಕೂಡ ಅರ್ಧ ಗಂಟೆ ಇದೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಮೊನ್ನೆ ಅತ್ತೆಯವರದ್ದು ಏಳು ದಿನದ ಪೂಜೆ ನಡೆಯಿತು. ಆ ಪೂಜೆಯ ಸಣ್ಣ ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ತುಂಬಾ ಹೂಗಳು ಬಿದ್ದಿದ್ದವು. ಆ ದಿವಸ ಅವರನ್ನು ನೋಡಲಿಕ್ಕೆ ಬಂದವರೆಲ್ಲರೂ ಹೂ ತಂದಿದ್ದರು. ಹಾಗೆಯೇ ಮರಣವನ್ನೆಲ್ಲ ಮಾಡಿ ಆದಮೇಲೆ ಹೊಂಡದ ಸುತ್ತ ಆ ಹೂಗಳನ್ನು ಇಟ್ಟಿದ್ದರು. ಪೂಜೆ ನಡೆದದ್ದು ಸೋಮವಾರ. ಶನಿವಾರ ಮರಣ ನಡೆದದ್ದಾದರೆ ಶನಿವಾರ, ಆದಿತ್ಯವಾರ, ಸೋಮವಾರ. ಸೋಮವಾರ ಹೋಗಿ ನೋಡುವಾಗ ಕೂಡ ಹಾಕಿದ ಹೂಗಳು ಹಾಗೇನೇ ಇದ್ದವು, ಒಂಚೂರು ಬಾಡಲಿಲ್ಲ. ಎರಡು ದಿವಸ ಕೂಡ ಒಳ್ಳೆ ಬಿಸಿಲಿತ್ತು, ಹಾಗೆ ಮಳೆನೇ ಇರಲಿಲ್ಲ. ಅಂದರೆ ಅವರು ತೀರಿ ಹೋದ ದಿನದಿಂದ ಮಳೆನೇ ಇರಲಿ. ಅವರ ಏಳು ದಿನದ ಪೂಜೆ ಎಲ್ಲ ನಡೆದ ಮೇಲೆ ಮಳೆ ಸ್ಟಾರ್ಟ್ ಆಯಿತು. ಅಷ್ಟು ಬಿಸಿಲಿದ್ದರೂ ಅವರ ಹೊಂಡದ ಮೇಲೆ ಹಾಕಿದ ಹೂಗಳು ಬಾಡಲೇ ಇಲ್ಲ. ನಮಗೆ ಆಶ್ಚರ್ಯ ಆಯಿತು ಆ ಬಾಡದಿರುವ ಹೂವನ್ನು ನೋಡಿ. ಹಾಗೆ ಏಳು ದಿವಸದ ಪೂಜೆಗೆ ನಾವು ಬೇರೆಯೇ ಹೂಗಳನ್ನು ಕೂಡ ಕೊಂಡೋಗಿದ್ದೆವು, ಅದನ್ನು ಕೂಡ ಹಾಕಿದೆವು. ಆದರೆ ಹೂಗಳು ಬಾಡದಿ ಬಾಡಲಿಲ್ಲ ಅಲ್ವಾ, ಹಾಗಾಗಿ ಸೈಡಲ್ಲೆಲ್ಲ ಹಳೆಯ ಹೂಗಳನ್ನಿಟ್ಟು ಮತ್ತು ನಾವು ಬೇರೆ ತಂದ ಹೂಗಳನ್ನೆಲ್ಲ ಇಟ್ಟು ಹಾಗೆ ನನ್ನ ವಿಡಿಯೋವನ್ನು ನಾನು ಮಾಡಿದ್ದೇನೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ.
ಇಲ್ಲಿ ಏಳನೇ ದಿನದ ಪೂಜೆ ಆದಮೇಲೆ ಎಲ್ಲರೂ ಸಮಾಧಿ ಹತ್ತಿರ ಬಂದು ಸ್ವಲ್ಪ ಪ್ರೇಯರ್ ಮಾಡಿ ಆದಮೇಲೆ ಪವಿತ್ರವಾದ ನೀರನ್ನು ಎಲ್ಲರೂ ಈ ಸಮಾಧಿಯ ಮೇಲೆ ಹಾಕಲಿಕ್ಕಿದೆ. ಹಾಗೆ ಎಲ್ಲರೂ ಇವಾಗ ಒಬ್ಬೊಬ್ಬರಾಗಿ ಬಂದು ಈ ಪವಿತ್ರವಾದ ನೀರನ್ನು ಹಾಕ್ತಾ ಇದ್ದಾರೆ. ಇವತ್ತು ಬೆಳಗಿನಿಂದ ನಾನೊಬ್ಬಳೇ ಇದ್ದೇನೆ ಮನೆಯಲ್ಲಿ. ಮನ್ವಿತಾ ಕಾಲೇಜಿನಿಂದ ಇನ್ನೂ ಬರಬೇಕಷ್ಟೇ. ನನಗಂತೂ ಈ ಮನೆ ತಿನ್ನಲಿಕ್ಕೆ ಬಂದಾಗೆ ಆಯಿತು. ಮೊದಲೆಲ್ಲ ಮನೆಯಿಂದ ಯಾರಾದರೂ ಹೊರಗಡೆ ಹೋದರೆ ಅತ್ತೆ ಮನೆಯಲ್ಲಿರ್ತಿದ್ರು, ಅವರ ಜೊತೆಗೆ ನಾವು ಊಟ ಮಾಡೋದು ಮಾತನಾಡೋದೆಲ್ಲ ಮಾಡ್ತಿದ್ದೆವು. ಹಾಗಾಗಿ ನಮಗೆ ಮನೆಯಲ್ಲಿ ಬೋರ್ ಅಂತ ಅನಿಸ್ತಿರ್ಲಿಲ್ಲ, ಯಾರಾದರೂ ಒಬ್ಬರು ಇರ್ತಾನೆ ಇದ್ದೇವಲ್ವ, ಅತ್ತೆ ಜೊತೆಗೆ ಯಾರಾದರೂ ಇರ್ತಿದ್ದು. ಅದೇ ರೀತಿ ಅತ್ತೆ ಮನೆಯಲ್ಲಿದ್ದಾರೆ ಅಂತೇಳಿ ನಮಗೆ ಕೂಡ ಒಂದು ಮನೆಯಲ್ಲಿ ಯಾರಾದರೂ ಇದ್ದಾರೆ ಅಂತೇಳಿ ಖುಷಿ ಆಗ್ತಿತ್ತು. ಇಷ್ಟು ವರ್ಷ ನಾನು ಚಿಕ್ಕದಿಂದ ಮೊನ್ನೆ ತನಕ ನಾನು ಹಿರಿಯರೊಂದಿಗೆ ನಾನು ಜೀವನವನ್ನು ನಡೆಸಿದ್ದೆ. ಇವಾಗ ಹಿರಿಯರು ಮನೆಯಲ್ಲಿಲ್ಲದೆ ಯಾಕೋ ಒಂಥರ ಅನಿಸ್ತಾ ಇದೆ. ಹಿರಿಯರು ಮನೆಯಲ್ಲಿದ್ದರೆ ಅದೇನೋ ಒಂದು ಅಲಂಕಾರವಾಗಿತ್ತು. ಒಬ್ಬರನ್ನು ಕಳ್ಕೊಂಡಾಗ ಆಗುವ ದುಃಖ ಅದು ಹೇಳಲಿಕ್ಕೇ ಆಗುವುದಿಲ್ಲ, ತುಂಬಾ ಬೇಜಾರಾಗ್ತಾ ಇದೆ. ಹಿರಿಯರು ಮನೆಯಲ್ಲಿದ್ದರೆ ಎಷ್ಟೊಂದು ಖುಷಿ ನೋಡಿ. ನಾವು ಸಾಯಂಕಾಲ ಪ್ರತಿದಿನ ಪ್ರೇಯರ್ ಮಾಡ್ತೀವಿ. ಪ್ರೇಯರ್ ಮಾಡಿ ಹಿರಿಯರಿಂದ ಆಶೀರ್ವಾದ ತಗೊಳ್ತೇವೆ. ಪ್ರತಿದಿನ ನಾವು ಪ್ರೇಯರ್ ಮಾಡಿ ಆದಮೇಲೆ ಅತ್ತೆಯವರಿಂದ ಆಶೀರ್ವಾದ ತಗೊಳ್ತಿದ್ವಿ.
ಈಗ ಡೈರಿಗೆ ಹೋಗಿ ಹಾಲು ಹಾಕಿ ಬಂದೆ. ಇನ್ನು ಬೇಗನೆ ಕರುಗಳನ್ನು ತರ್ತೇನೆ. ಐದು ಗಂಟೆ ಆಯಿತು. ಆಮೇಲೆ ಸ್ವಲ್ಪ ಟೀ ಮಾಡಿ ಕುಡಿಬೇಕು, ಯಾಕಂದರೆ ತಲೆನೋವಾಗ್ತದೆ ಇವತ್ತು. ಒಬ್ಬಳೇ ಇದ್ದೋ ಏನೋ ಏನೇನೋ ಯೋಚನೆ ಮಾಡಿ ತಲೆನೋವು ಆಗ್ತದೆ ಕಾಣಬೇಕು. ಮಧ್ಯಾಹ್ನ ನಂತರ ತಲೆನೋವು ಸ್ಟಾರ್ಟ್ ಆಗಿದೆ. ಹಾಗೆ ಇವಾಗ ಒಂದು ಒಳ್ಳೆ ಟೀ ಮಾಡಿ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ. ಹಾಗೆ ಅದಕ್ಕಿಂತ ಮೊದಲು ಕರುಗಳನ್ನು ತಂದು ಆಮೇಲೆ ಟೀ ಮಾಡಿ ಕುಡಿಯೋಣ ಅಂತೇಳಿ ಕರುಗಳನ್ನು ತರಲಿಕ್ಕೆ ಹೊರಟಿದ್ದೇನೆ. ಚಿಂಟು ಮಿಂಟು ಎರಡು ಕೂಡ ಇವಾಗ ಕೂಗ್ತಾ ಇದೆ. ಗಂಟೆ ಐದಾಯ್ತಲ್ವ, ಹಾಗಾಗಿ ಹಾಗೆ ಇವಾಗ ಬೇಗನೆ ನಾನು ಮನೆ ಕೊಂಡೋಗ್ತೇನೆ. ನೋಡಿ, ನೋಡೋದು ನೋಡಿ, ಯಾವಾಗ ಬರ್ತಾರೆ ಕೊಂಡೋಗ್ಲಿಕ್ಕೆ ಅಂತೇಳಿ ಕಾಯ್ತಾ ಇದ್ದರು. ಮೊದಲು ಅದನ್ನು ಬಿಡ್ತೇನೆ, ಮತ್ತೆ ಮಿಂಟುವನ್ನು ಬಿಡೋದು. ನೋಡಿ, ಕಾಯ್ದು ನೋಡಿ, ಚೆನ್ನಾಗಿ ಹುಲ್ಲು ತಿಂದಿದೆ, ಕ್ಲೀನಾಗಿದೆ ನೋಡಿ. ನೋಡಿ, ಎರಡು ಕರುಗಳನ್ನು ಕೂಡ ಬಿಟ್ಟೆ. ಇವಾಗ ನೋಡಿ ಹುಲ್ಲಿರುವ ಕಡೆ ಹೋಗಿ ಮೇಯ್ಲಿಕ್ಕೆ ಸ್ಟಾರ್ಟ್ ಮಾಡೋದು. ನೋಡಿ, ಕರುಗಳನ್ನು ಕೂಡ ತಂದಾಯಿತು. ಇವಾಗ ಮಿಂಟುವಿಗೆ ನೀರಿಟ್ಟಿದ್ದೇನೆ, ಇನ್ನು ಚಿಂಟುವಿಗೆ ನೀರಿಡಬೇಕಷ್ಟೇ. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ಹಾಗೆಯೇ ಇನ್ನು ನನಗೆ ಒಂದು ಟೀ ಮಾಡಿ ಕುಡಿಬೇಕು, ತಲೆನೋವು ಜೋರಾಗ್ತಾ ಇದೆ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.